ನಮಸ್ಕಾರ, ನಮ್ಮ ವಿಡಿಯೋ ನೋಡುತ್ತಿರುವಂಥ ತಮಗೆಲ್ಲರಿಗೂ ಇವತ್ತಿನ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ B M T C ಇಲಾಖೆಯಲ್ಲಿ ಖಾಲಿ ಇರುವ ಎರಡುನೂರ ಐ ಐನೂರು ಹುದ್ದೆಗಳ ಭರ್ತಿ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಈ ವಿಷಯದ ಬಗ್ಗೆ ಪೂರ್ತಿ ಪೂರ್ತಿ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮತ್ತೊಂದು ಪ್ರಮುಖ ವಿಷಯ ಅಂದರೆ ಬಿ ಎಮ್ ಟಿ ಸಿಯ ಒಟ್ಟು ಎರಡು ಸಾವಿರದ ಐನೂರು ಹುದ್ದೆಗಳು ನೇಮಕಾತಿಗೆ ಅರ್ಜಿಯನ್ನು ಕರೆದಿದ್ದು, ಅದರಲ್ಲಿ ಎರಡುನೂರ ಹದಿನಾಲ್ಕು ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಅಂದರೆ ಎಚ್ ಕೆ ವಿಭಾಗಕ್ಕೆ ಮತ್ತು ಎರಡುನೂರ ಅಲ್ಲ ಸಾರಿ ಎರಡು ಸಾವಿರದ ಎರಡುನೂರ ಎಂಬತ್ತಾರು ಹುದ್ದೆಗಳಿಗೆ ಹುದ್ದೆಗಳಿಗೆ ನಾನ್ ಎಚ್ ಕೆ ನಾನ್ ಎಚ್ ಕೆ ವಿಭಾಗಕ್ಕೆ ಸಂಬಂಧಪಟ್ಟ ಹುದ್ದೆಗಳು. ಎಚ್ ಕೆ ವಿಭಾಗಕ್ಕೆ ಆ ವಿಭಾಗಕ್ಕೆ ಸಂಬಂಧಪಟ್ಟ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕು. ಅಂದರೆ ಎಚ್ ಕೆ ವಿಭಾಗಕ್ಕೆ ಎಚ್ ಕೆ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕು. ಈ ವಿಡಿಯೋ ಮುಖಾಂತರ ಪ್ರತಿದಿನ ಇಂಥ ಉದ್ಯೋಗ ಉದ್ಯೋಗದ ಮಾಹಿತಿಗಳನ್ನು ನಿಮಗೆ ಒದಗಿಸುತ್ತಿರುತ್ತೇವೆ. ಈ ಮಾಹಿತಿಗಳು ನಿಮಗೆ ಇಷ್ಟವಾದರೆ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಿಗೆ ತಕ್ಷಣ ನೇರವಾಗಿ ಪಡೆಯಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿಕೊಳ್ಳಿ. ಮತ್ತು ಇವತ್ತಿನ ವಿಡಿಯೋ ವಿಷಯಕ್ಕೆ ಬರೋದಾದರೆ, ಈ ಬಿ ಎಮ್ ಟಿ ಸಿಯ ಎರಡು ಸಾವಿರದ ಐನೂರು ಹುದ್ದೆಗಳಿಗೆ ಅರ್ಜಿ ಹಾಕುವುದು ಹೇಗೆ ಮತ್ತು ದಾಖಲಾತಿಗಳು ಯಾವುವು ಅಂತಂದು ನೋಡೋಣ. ಅಂದರೆ ಅರ್ಜಿ ಹಾಕುವ ಅರ್ಹತೆಗಳು ಏನು ಮತ್ತು ಈ ಹುದ್ದೆಗೆ ಇರುವಂಥ ವೇತನ ಎಷ್ಟು ಮತ್ತು ಅರ್ಜಿಯ ಶುಲ್ಕ ಎಷ್ಟು ಮತ್ತು ಅರ್ಜಿ ಹಾಕುವ ಕೊನೆಯ ದಿನಾಂಕ ಯಾವಾಗ ಮತ್ತು ಅರ್ಜಿ ಹೇಗೆ ಹಾಕಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅರ್ಜಿ ಹಾಕಲು ವಯೋಮಿತಿ ಎಷ್ಟಿರಬೇಕು ಅಂದರೆ ಅರ್ಜಿ ಹಾಕಲು ವಯಸ್ಸು ಎಷ್ಟಿರಬೇಕು ಅಂತ ಅಂತ ತಿಳಿಸುತ್ತೇನೆ. ಈ ಹುದ್ದೆಗಳಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಅಧಿಸೂಚನೆ ಹೊರಡಿಸಲಾಗಿದೆ. ಈ ಅಧಿಸೂಚನೆಯ ಪ್ರಕಾರ ಈ ಹುದ್ದೆಗಳಿಗೆ ಅರ್ಜಿ ಹಾಕಲು ವಿದ್ಯಾರ್ಥಿಗಳ ಕನಿಷ್ಠ ವಯಸ್ಸು ಹದಿನೆಂಟು ಮತ್ತು ಗರಿಷ್ಠ ವಯಸ್ಸು ಮೂವತ್ತೈದು ಆಗಿರಬೇಕು. ಕೆಲವು ಮೀಸಲಾತಿ ವರ್ಗಗಳಿಗೆ ವಯಸ್ಸಿನ ಸಡಿಲಿಕೆ ನೀಡಲಾಗಿದೆ. ವಯಸ್ಸಿನ ಸಡಿಲಿಕೆ ಅಂದರೆ ವಯಸ್ಸಿನ ವಯೋಮಿತಿಯನ್ನು ನೀಡಲಾಗಿದೆ, ಸಡಿಲಿಕೆ ನೀಡಲಾಗಿದೆ. ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೂ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ಮೂವತ್ತೈದು ವರ್ಷ ಮತ್ತು ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಪ್ರವರ್ಗದವರಿಗೆ ನಲವತ್ತು ವರ್ಷ ಮತ್ತು ಮಾಜಿ ಸೈನಿಕ ಅರ್ಜಿದಾರರಿಗೆ ನಲವತ್ತೈದು ವರ್ಷ ಆಗಿರಬೇಕು. ಮತ್ತು ಶೈಕ್ಷಣಿಕ ಅರ್ಹತೆಗಳು, ಈ ಹುದ್ದೆಗಳಿಗೆ ಇಲಾಖೆ ಕೆಲವು ಶೈಕ್ಷಣಿಕ ಅರ್ಹತೆಗಳನ್ನು ನಿಗದಿಪಡಿಸಿದೆ. ಅಂದರೆ ಇಲ್ಲಿ ನೀಡಲಾಗಿದೆ, ಅಂದರೆ ಅರ್ಹತೆಗಳನ್ನು ನಿಗದಿಪಡಿಸಿದೆ. ಅವು ಯಾವುವು ಅಂದರೆ ಯಾವುದೇ ವಿಷಯದಲ್ಲಿ P U C pass pass ಆಗಿರಬೇಕು, ಅಂದರೆ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಅಥವಾ ಮೂರು ವರ್ಷದ ಡಿಪ್ಲೊಮಾ ಮುಗಿಸಿರಬೇಕು. ಹುದ್ದೆಗೆ ನೀಡಿರುವ ಸಂಬಳ ಎಷ್ಟಂದರೆ, ಈ ಹುದ್ದೆಗೆ ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿದ ಅಧಿಸೂಚನೆಯ ಪ್ರಕಾರ ಹುದ್ದೆಗೆ ಆಯ್ಕೆಯಾದ ಹುದ್ದೆ ಅಭ್ಯರ್ಥಿಗಳಿಗೆ ಇಲಾಖೆ ನಿಗದಿಪಡಿಸಿದ ಪ್ರತಿ ತಿಂಗಳ ಸಂಬಳ ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತದೆ. ಮತ್ತು ಅರ್ಜಿ ಹಾಕುವುದು ಹೇಗೆಂದರೆ, ಅರ್ಜಿಯ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಧನ್ಯವಾದಗಳು. ಇದೇ ಥರ ಹೊಸ ಹೊಸ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಮತ್ತು ಯಾರು ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದವರು ಅವರು ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ.